ದಿನದಿಂದ ದಿನಕ್ಕೆ ನಿಮ್ಮ ಜಿಪುಣತನದಿಂದ ನಾನು ಸಾಯ್ತಾ ಇದ್ದೀನಿ ರೀ. ಉಪ್ಪು ಖಾರ ಖಾಲಿ ಆಗ್ತದೆ ಅಂತ ಹಸಿ ತರಕಾರಿನೇ ತಿನ್ಸ್ತೀರಲ್ವರಿ ನೀವು? ಹಸಿ ತರಕಾರಿನ ತಿನ್ನೋದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಉಪ್ಪು ಖಾರವನ್ನು ಜಾಸ್ತಿ ಸೇರಿಸ್ಕೊಂಡ್ರೆ ಆರೋಗ್ಯಕ್ಕೆ ಹಾನಿಕಾರ. ಇವಾಗ ನಾವು ಹಚ್ಚ ಹಸಿರಿನ ತರಕಾರಿಯನ್ನು ತಿಂದು ಆರೋಗ್ಯಕರವಾಗಿ ತುಂಬಾ ದಿನ ಜೀವನ ಮಾಡ್ಬೇಕು. ಸುಮ್ನೆ ಹುಚ್ಚನಾಗೆ ಮಾತಾಡ್ಬೇಡ್ರಿ. ನಿಮ್ಮ ಜಿಪುಣತನದಿಂದ ಆರೋಗ್ಯ ಬಾಳೆಲೆ ಅಂತ ಮಾತಾಡ್ಬೇಡ್ರಿ. ಹಾಗಾದ್ರೆ ಪಕ್ಕದ ಊರಿನಲ್ಲಿ ಒಂದು ಮದುವೆ ಇದೆ, ಹೋಗಿ ನಾವು ಅಲ್ಲಿ ಊಟ ಮಾಡಿ ಬರೋಣ ಬಾ. ಏನು, ಯಾರ್ದೋ ಮದ್ವೆನಾ? ಹೀಗೆ ಕರಿಯದವರ ಮನೆಗೆ ಹೋಗಿ ಊಟ ಮಾಡ್ಬೇಕು ಅಂತ ನನಗೇನ್ರಿ ಕರ್ಮ? ನಮ್ನ ಕರ್ದಿಲ್ಲ ಅಂತ ಏನೂ ಇಲ್ಲ ಪದ್ಮ, ಅವರು ನನಗೆ ಗೊತ್ತಿರೋರೇ. ಅವರು ನಮ್ಗೆ ಹೇಳಲಿಕ್ಕೆ ಮರ್ತಿದ್ದಾರೆ ಅಷ್ಟೇ. ಇವಾಗ ನಾವು ಹೋದ್ರೆ ತುಂಬಾ ಸಂತೋಷ ಪಡ್ತಾರೆ. ಏನು, ನಾವು ಹೋಗದಿದ್ರೆ ಅವರು ಬೇಜಾರ್ ಮಾಡ್ಕೋತಾರ? ನೀವು ಬೇಕಾದ್ರೆ ಆ ಮನೇಲೋಗಿ ಊಟ ಮಾಡಿ, ನನಗೇನು ಕರ್ಮ, ನಾನ್ ನನ್ ಮನೇಲೇ ಅಡಿಗೆ ಮಾಡಿ ಊಟ ಮಾಡ್ತೀನಿ. ಹೋಗಿ ಹೋಗಿ ನಿನಗೆ ಬುದ್ಧಿ ಹೇಳ್ತೀನಲ್ವಾ, ನನ್ನ ಹೇಳ್ಬೇಕು, ನಿಮ್ ತಂದೆನ ಮೊದ್ಲು ಹೇಳ್ಬೇಕು. ಹೆಣ್ಮಕ್ಳಿಗೆ ಹಣ ಕೊಟ್ಟು ಬೆಳೆಸ್ಬೇಡಿ ಅಂತ ಹೇಳಿದ್ರೆ ಬೆಳೆಸ್ತಾರಲ್ವಾ, ಹಾಗೆ ಬೆಳೆಸಿದ್ರೆ ಹೀಗೇನೆ ಆಗೋದು. ಹೌದು ಹೌದು, ಮದ್ವೆ ಖರ್ಚೆಲ್ಲ ಬೇಡ, ಸುಮ್ನೆ ಸಾಧಾರಣವಾಗಿ ಮದ್ವೆ ಮಾಡಿ ಅಂತ ನೀವು ಹೇಳಿದಾಗ ನಮ್ ತಂದೆ ನೀವು ತುಂಬಾ ಒಳ್ಳೆಯವರು ಅಂತ ತಿಳ್ಕೊಂಡಿದ್ರು. ಮದ್ವೆ ಎಲ್ಲ ಆದ್ಮೇಲೆ ಆ ಹಣ ಎಲ್ಲ ನನಗೆ ಕೊಡಿ ಅಂತ ನೀವು ಕೇಳ್ದಾಗನೇ ಗೊತ್ತಾಗಿದ್ದು ನೀವು ಎಂತಹ ಜಿಪುಣ ಅಂತ ಗೊತ್ತಾಗಿದ್ದು. ಅದಕ್ಕೇನೆ ಬುದ್ಧಿವಂತ ಅಂತ ಹೇಳೋದು. ಸರಿ ಸರಿ, ಆ ಮಲ್ಲಯ್ಯ ನಮ್ಮ ಮನೆಗೆ ಬಂದ್ರೆ ನಮ್ಮ ಮನೆಯವರು ಇಲ್ಲ, ಹೊರಗೆ ಹೋಗಿದ್ದಾರೆ, ಬರ್ಲಿಕ್ಕೆ ಹತ್ತು ದಿನ ಆಗುತ್ತೆ ಅಂತ ಹೇಳು. ಯಾಕೆ, ನಿಮ್ ಜೊತೆ ಹಣ ಏನಾದ್ರೂ ಕೇಳಿದ್ರಾ? ಇಲ್ಲ, ನಾನೇ ಅವನಿಗೆ ಹಣ ಕೊಡ್ಬೇಕು. ನೀವು ಎಲ್ರ ಜೊತೆ ಹೀಗೆ ಹಣ ಕೇಳಿ ಕೇಳಿ ಸಾಲ ಮಾಡ್ಕೊಂಡಿರಿ. ಒಂದಲ್ಲ ಒಂದು ದಿನ ನಮ್ಮ ಮನೆ ಒಳಗೆ ನುಗ್ಗಿ ನಮ್ಮ ಮನೆ ವಸ್ತುಗಳನ್ನ ತಗೊಂಡೋಗ್ತಾರಲ್ಲ, ಆವಾಗ ಗೊತ್ತಾಗುತ್ತೆ. ಆದ್ರೆ ನಮ್ಮ ಮನೇಲಿ ಹಣ ಇದೆ ಅಲ್ವರಿ, ಮತ್ತ್ಯಾಕ್ ಸಾಲ ಮಾಡ್ತೀರಾ? ಏನು, ಮನೇಲಿರುವ ಲಕ್ಷ್ಮಿಯನ್ನು ಹೊರಗೆ ಕಳಿಸ್ಬೇಕು ಅನ್ಕೊಂಡಿದ್ದೀಯಾ? ಎಲ್ಲಿಂದಾನೇ ನೀ ನನಗೆ ಸಿಕ್ಕಿದ್ದು? ನಿನಗೆ ಸಂಸಾರ ಮಾಡ್ಲಿಕ್ಕೆ ಹೇಳಿಕೊಡೋಷ್ಟ್ರಲ್ಲಿ ನಾನು ಸತ್ತೇ ಹೋಗ್ತೀನಿ. ಹಾಗೆ ಹೇಳಿ ಗಿರೀಶ ತನ್ನ ಮನೆಯ ಲಾಕರನ್ನು ಒಂದು ಸಣ್ಣ ಪೆಟ್ಟಿಗೆಯಲ್ಲಿ ಹಾಕಿ ಪದ್ಮನಿಗೆ ಕೂಡ ಹೇಳದೆ ಮೇಲೆ ಇಟ್ಟು ಹೋದ. ಈ ಮನುಷ್ಯ ಯಾವಾಗ ಬದ್ಲಾಗ್ತಾನೋ ಏನೋ, ಹಾಗೆ ಯೋಚನೆ ಮಾಡಿದ್ಲು ಪದ್ಮ. ಗಿರೀಶ ಎಲ್ಲರ ಜೊತೆ ಸಾಲವನ್ನು ತೆಗೆದುಕೊಂಡು ಮತ್ತೆ ಆ ಸಾಲವನ್ನು ಮರಳಿ ಕೊಡದೆ ಜಿಪುಣನಾಗಿ ಸುತ್ತಾಡ್ತಿದ್ದ. ಒಂದು ದಿನ ಗಿರೀಶನ ಮನೆಗೆ ಒಂದು ಕಾಗದ ಬಂತು. ಆ ಕಾಗದವನ್ನು ಪದ್ಮ ಓದ್ತಾ ಇರುವಾಗ, ಏನೇ ಆ ಕಾಗದ? ಯಾರಾದ್ರೂ ಸಾಲ ಕೇಳಿ ಕಾಗದ ಬರ್ದಿದಾರಾ? ಯಾರು ಕೇಳಿದ್ರೂ ಸಾಲವನ್ನು ಮಾತ್ರ ನಾನು ಕೊಡೋದಿಲ್ಲ. ಹಬ್ಬಾ, ಅದೆಲ್ಲ ಏನೂ ಇಲ್ಲ ರೀ. ಇಲ್ವಾ? ಹಾಗಾದ್ರೆ ಮನಿ ಆರ್ಡರಾ? ನಮಗೆ ಯಾರೂ ಕೂಡ ಮನಿ ಆರ್ಡರ್ ಕಳ್ಸೋರು ಇಲ್ವಲ್ಲ ಕಣೆ. ಹಬ್ಬಾ, ಯಾವಾಗ ನೋಡಿದ್ರು ಹಣದ ಆಸೆನಾ? ಮತ್ತೆ ಇನ್ನೇನಿದೆ ಕಣೆ, ಹೇಳಿ ಸಾಯೇ. ಏನೂ ಇಲ್ಲ ರೀ, ನಮ್ಮ ಅಮ್ಮನವರು ಮನೆಯಲ್ಲಿ ದೇವರಿಗೆ ಪೂಜೆ ಮಾಡ್ತಾರಂತೆ, ಅದಕ್ಕೆ ಮನೆಗೆ ಬನ್ನಿ ಅಂತ ಕಾಗದ ಬರ್ದಿದ್ದಾರೆ. ಹೌದಾ? ಎಷ್ಟು ದಿನ ಅಂತೆ? ಮೂರು ದಿನ ರೀ. ಮೂರು ದಿನ ಅಂದ್ರೆ ಹಬ್ಬ, ಪೂಜೆ ನಡೀಲಿಕ್ಕೆ ಎರಡು ದಿನ ಮುಂಚೆನೆ ಮಾವನ್ ಮನೆಗೆ ಹೋಗ್ಬೇಕು. ಆಮೇಲೆ ಆಮೇಲೆ ಪೂಜೆ ಎಲ್ಲ ಆದ ನಂತರ ಎರಡು ದಿನ ಮಾವನ್ ಮನೆಯಲ್ಲೇ ಇದ್ದೋಗ್ಬೇಕು. ಹೀಗೆ ಒಂದು ವಾರ ಕಳೆಯುತ್ತೆ. ಚೀಚಿ, ನಾಚಿಕೆ ಆಗಲ್ವಾ? ಈ ರೀತಿ ಯೋಚನೆ ನಿಮಗೆ ಮಾತ್ರ ಹೇಗ್ರಿ ಬರುತ್ತೆ? ಏಯ್, ಇದು ದಡ್ಡ ಬುದ್ಧಿ ಅಲ್ಲ ಕಣೇ, ಬುದ್ಧಿವಂತನ ಬುದ್ಧಿ. ಇದ್ರಿಂದನೇ ನಾನು ನಾಲ್ಕು ಕಾಸನ್ನ ಸಂಪಾದನೆ ಮಾಡಿಟ್ಟಿರೋದು. ಛೀ! ಹಾಗೆ ಹೇಳಿ ಪದ್ಮ ಮನೆಯೊಳಗೆ ಹೋಗ್ತಾ ಇದ್ದಾಗ, ಛೀ ಅಂತ ಹೇಳೋನ್ ಜೊತೆನೆ ನೀನು ಸಂಸಾರ ಮಾಡ್ತಿದ್ಯಾ ಕಣೆ, ನೆನ್ಪಲ್ಲಿಟ್ಕೋ. ಒಗ್ಗರಣೆ ಎಲೆ ಬೇವಿನ ಎಲೆ ನೋಡ್ಲಿಕ್ಕೆ ಒಂದೇ ರೀತಿನೇ ಇರೋದು, ಆದ್ರೆ ಅದು ಎರಡು ಬೇರೆ ಬೇರೆ. ನನಗೆಲ್ಲ ಗೊತ್ತು ಕಣೆ, ನೀನೋಗಿ ನಿನ್ ಕೆಲ್ಸ ನೋಡು. ಹೌದು, ಇವಾಗ ನಾನು ನನ್ನ ಮಾವನ್ ಮನೆಗೆ ಹೋದ್ರೆ ಅಲ್ಲಿ ನನ್ನ ಮಾವನ್ಗೆ ಸಾಲ ಕೊಡ್ಬೇಕು. ಅಲ್ಲಿ ನನ್ನ ಎರಡು ಭಾವಂದಿರು ಕೂಡ ಇದ್ದಾರೆ. ಅವರ ಜೊತೆ ಸಾಲ ಮಾಡಿ ತುಂಬಾನೇ ದಿನಗಳಾಯಿತು. ಇವಾಗ ಅಲ್ಲಿಗೆ ಹೋದ್ರೆ ಅವರೆಲ್ಲ ಸಾಲದ ಹಣವನ್ನು ಕೇಳ್ತಾರೆ. ಇವಾಗ ಏನ್ ಮಾಡೋದು? ಹಾಗಾದ್ರೆ ನೀವು ಬರಬೇಡಿ, ನಾನೊಬ್ಳೇ ಹೋಗಿ ಬರ್ತೀನಿ. ಹಾಗೆ ಹೇಳಿದ್ರೆ ಹೇಗೇನೆ? ವಾರ ಇಡೀ ನೀನೊಬ್ಳೆ ಹೊಟ್ಟೆ ತುಂಬ ಚೆನ್ನಾಗಿರೋ ಊಟನ ಮಾಡಿ ಬರ್ತೀಯಾ? ಆ, ಹೌದು. ಹಾಗೆ ಹೇಳಿ ಪದ್ಮ ಬಟ್ಟೆಯನ್ನು ಒಗೆಯಲು ಹೋದ್ಲು. ಇಲ್ ನೋಡಿ, ನಿಮ್ ಬಟ್ಟೆನ ತೆಗ್ದಿಡ್ಬೇಕಾ ಬೇಡವಾ ಮೊದ್ಲು ಅದೇಳಿ. ಸಾಲಕ್ಕೆ ಹೆದರಿ ಮಾವನ್ ಮನೆಗೆ ಹೋಗಿಲ್ಲ ಅಂತ ಕೆಟ್ಟ ಹೆಸರು ನನಗೆ ಬೇಡ ಕಣೆ. ನಾನು ಬರ್ತೀನಿ, ಒಂದ್ ವಾರಕ್ಕೆ ಬೇಕಾದ ವಸ್ತುಗಳನ್ನ ತೆಗ್ದಿಟ್ಕೋ. ಹಾಗೆ ಹೇಳಿದ ಗಿರೀಶ. ಹೀಗೆ ಅವರಿಬ್ಬರು ಪ್ರಯಾಣವನ್ನು ಆರಂಭಿಸಿದ್ರು. ಇಲ್ನೋಡು, ನನಗೆ ಇವಾಗ ಒಂದು ಉಪಾಯ ಬಂತು. ಅವ್ರು ನನ್ ಜೊತೆ ಸಾಲ ಕೇಳಿದ್ರೆ ತಾನೇ ನಾನವರಿಗೆ ಒಂದು ಉಪಾಯವನ್ನು ಹೇಳ್ಬೇಕಾಗಿರೋದು. ಅದಕ್ಕೇನೆ ನನಗೆ ಈ ದಿನದಿಂದ ಕಿವಿ ಕೇಳೋದಿಲ್ಲ ಅಂತ ಹೇಳ್ಬಿಡು. ಅವರಿಗೆ ಕಿವಿ ಕೇಳೋದಿಲ್ಲ, ಅವರ ಕಿವಿಯಲ್ಲಿ ನೀರೋಗಿದೆ, ಸ್ವಲ್ಪ ದಿನದಿಂದ ಅವರಿಗೆ ಕಿವಿ ಕೇಳಿಸ್ತಾ ಇಲ್ಲ, ಇನ್ನು ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ ಅಂತ ಹೇಳ್ಬೇಕು. ಏನು ನಿಮ್ಮ ಆಲೋಚನೆನೋ ಏನೋ. ಹಾಗೆ ಹೇಳಿ ತನ್ನ ಮಾವನ ಮನೆಗೆ ಹೊರಟ್ರು ಇಬ್ಬರು. ಗಿರೀಶನನ್ನು ನೋಡಿದ ತನ್ನ ಭಾವನಾದ ಸುರೇಶ್, ಬಾವಾ ಇವಾಗಷ್ಟೇ ಬರ್ತಾ ಇದ್ದೀರಾ? ಪ್ರಯಾಣ ಎಲ್ಲ ತುಂಬಾ ಚೆನ್ನಾಗಿತ್ತಾ? ಹೀಗೆ ಕ್ಷೇಮವನ್ನು ಕೇಳಿದ್ರು. ಅವಾಗ ಗಿರೀಶ ನಾಟಕ ಮಾಡುತ್ತಾ, ಏನೋ ಬಿಸ್ಲು ಹೇಗಿದೆ ಅಂತ ಕೇಳ್ತಾ ಇದ್ದೀಯಾ? ನೋಡ್ತಾ ಇದ್ದೀಯಲ್ವಾ, ಬಿಸ್ಲು ತುಂಬಾನೇ ಸುಡ್ತಾ ಇದೆ.
ಏನ್ ಬಾವಾ, ನಾನು ಏನ್ ಕೇಳ್ದೆ, ನೀವು ಏನ್ ಹೇಳ್ತಿದ್ದೀರಾ? ಆಗ ಗಿರೀಶ ತನ್ನ ಹೆಂಡತಿಯನ್ನು ನೋಡಿ ಸನ್ನೆ ಮಾಡಿದ. ಅದೆಲ್ಲ ಏನೂ ಇಲ್ಲ ಕಣೋ, ನಿನ್ ಭಾವನಿಗೆ ಕಿವಿಯೊಳಗೆ ನೀರೋಗಿ ಇವಾಗ ಕಿವಿಯೇ ಕೇಳಿಸ್ತಾ ಇಲ್ಲ. ಹೌದಾ, ಒಳ್ಳೆ ಕೆಲ್ಸ ಆಯ್ತಕ್ಕ. ಅವರ ಜಿಪುಣತನಕ್ಕೆ ಈ ರೀತಿ ಏನಾದ್ರೂ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ, ಹಾಗೇ ಆಗಿಬಿಡ್ತು. ಲೇ, ಮೆಲ್ಲೆ ಮಾತಾಡು, ಕೇಳಿಸುತ್ತೆ. ನೀನೇ ಅಲ್ವಕ್ಕ ಹೇಳಿದ್ದು ಅವರಿಗೆ ಕಿವಿ ಕೇಳಿಸ್ತಿಲ್ಲ ಅಂತ. ಈ ಕಡೆ ಅವನ ಮಾವನಾದ ಕನಕಯ್ಯ ಬಂದ್ರು. ಕನಕಯ್ಯ ತನ್ನ ಅಳಿಯ ಕಿವುಡನಾದನಂತ. ಅಯ್ಯೋ, ಅಳಿಯಂದ್ರ ಜೊತೆ ಸಾಲ ಕೇಳಬೇಕು ಅಂತ ಬಂದೆ, ಇಲ್ಲಿ ನೋಡಿ ಅಳಿಯಂದ್ರೆ, ನನಗೆ ಕೊಡ್ಬೇಕಾದ ಹಣನ ತಗೊಬಂದಿದ್ದೀರಾ? ಗಟ್ಟಿಯಾಗಿ ಕನಕಯ್ಯ ಕೇಳಿದ ತಕ್ಷಣ ಗಿರೀಶ ಏನು ಮಾತನಾಡಲು ಸಾಧ್ಯವಾಗದೆ, ಏನು ಮಾವನವರೇ, ಊಟ ಮಾಡ್ಲಿಕ್ಕೆ ಕರಿತಾ ಇದ್ದೀರಾ? ಪರವಾಗಿಲ್ಲ, ಆಮೇಲೆ ಊಟ ಮಾಡಿದ್ರಾಯ್ತು. ಊಟದ ಬಗ್ಗೆ ಅಲ್ಲ ರೀ, ನನಗೆ ಕೊಡಬೇಕಾದ ಸಾಲದ ಹಣವನ್ನು ತಗೊಬಂದಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಅಯ್ಯೋ, ಬೇಡ ಅಂತ ಹೇಳಿದ್ರೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀರಾ? ಸರಿ ಸರಿ, ಬನ್ನಿ ಹೋಗಿ ಊಟ ಮಾಡೋಣ. ಹಾಗೆ ಹೇಳಿ ಊಟ ಮಾಡಲು ಕುಳಿತುಕೊಂಡ ಗಿರೀಶ. ಹೀಗೆ ಮಾಡಿದ ಅಡುಗೆಯನ್ನು ಕನಕಯ್ಯ ಗಿರೀಶನಿಗೆ ಬಡಿಸ್ತಾ ಇದ್ರು. ಅಮ್ಮ ಪದ್ಮ, ಏನಮ್ಮ ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ, ನಿನ್ ಗಂಡನಿಗೆ ಕಿವಿನೇ ಕೇಳಿಸ್ತಾ ಇಲ್ಲ. ಸರಿ ಸರಿ, ಇನ್ನು ಏನ್ ಮಾಡೋದು, ಎಲ್ಲ ನಿನ್ನ ಹಣೆ ಬರಹ. ಹೀಗೆ ಯಾರು ಸಾಲ ಕೇಳಿದ್ರು ಕೂಡ ಗಿರೀಶ ಅವನಿಗೆ ಕೇಳದ ಹಾಗೆ ಸುಮ್ಮನೆ ನಿಂತ್ಕೊಂಡಿರ್ತಿದ್ದ. ಆ ದಿನ ರಾತ್ರಿ ಗಿರೀಶನ ಭಾವಮೈದನಾದ ಸುರೇಶ್ ಮತ್ತು ಅಜಯ್ ಹೀಗೆ ಮಾತಾಡ್ತಿದ್ರು. ಅರೇ, ನನ್ಗೆ ಭಾವನ್ ಮೇಲೆ ತುಂಬಾನೇ ಸಂದೇಹ ಇದೆ ಕಣೋ. ನಾವೆಲ್ಲಿ ಸಾಲದ ಹಣವನ್ನು ಕೇಳ್ತೀವಿ ಅಂತ ಹೀಗೆ ಕಿವುಡನ ಹಾಗೆ ನಟನೆ ಮಾಡ್ತಿದ್ದಾರೆ ಅನ್ಸುತ್ತೆ. ಹೌದು ಕಣೋ ಸುರೇಶ, ನಮ್ ಜೊತೆ ತಗೊಂಡಿರುವ ಸಾಲದ ಹಣವನ್ನು ನಾವು ಕೇಳ್ತೀವಿ ಅಂತಾನೆ ಭಾವ ಹೀಗೆ ನಟನೆ ಮಾಡ್ತಿರೋದು ಅನ್ಸುತ್ತೆ. ಪಾಪ ತಂದೆ ಇವರಿಗೆ ಕೊಟ್ಟ ಹಣಕ್ಕೋಸ್ಕರ ತುಂಬಾನೇ ಕಷ್ಟಪಡ್ತಿದ್ದಾರೆ. ಅಜಯ್, ನನಗೆ ಇವಾಗ ಒಂದು ಐಡಿಯಾ ಬಂದಿದೆ. ಹಾಗೆ ಹೇಳಿ ಸುರೇಶ್ ಅಜಯ್ಗೆ ಒಂದು ಪ್ಲಾನ್ ಅನ್ನು ಹೇಳಿದ. ಚೆನ್ನಾಗಿದೆ ಕಣೋ ಸುರೇಶ ಈ ಐಡಿಯಾ. ಈ ದೆವ್ವಕ್ಕೆ ಎದುರಿಯೇ ಭಾವ ನಮ್ಮ ಹಣವನ್ನೆಲ್ಲ ಕೊಟ್ಬಿಡ್ತಾರೆ. ಹೀಗೆ ಸುರೇಶ್ ಮತ್ತು ಗಿರೀಶ್ ಮಾರುವೇಷದಲ್ಲಿ ಗಿರೀಶನ ಮನೆಗೆ ಹೋಗಿ ಗಿರೀಶನಿಗೆ ಕೇಳುವ ಹಾಗೆ, ಅರೇ, ಈ ಮನೆಯಲ್ಲಿ ಗಿರೀಶ್ ಎನ್ನುವ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಜೊತೆ ತುಂಬಾ ಹಣ ಇದೆ ಅಂತ ಇಲ್ಲಿರೋರೆಲ್ಲ ಹೇಳ್ತಾ ಇದ್ದಾರೆ. ಅವರ ಮನೆ ಇಲ್ಲೇ ಪಕ್ಕದಲ್ಲಂತೆ. ಇವಾಗ್ಲೇ ಆ ಮನೆಗೆ ಹೋಗಿ ಆ ಮನೆಯನ್ನು ಕಳ್ಳತನ ಮಾಡೋಣ. ಅವ್ರ ಮನೆಯಲ್ಲಿ ಯಾರೂ ಇಲ್ವಾ? ಆ ಮನೆಯಲ್ಲಿ ಇರೋರೆಲ್ಲ ಇಲ್ನೋಡು ಇದೇ ಮನೆಗೆ ಬಂದಿದ್ದಾರೆ, ಇದೇ ನಮ್ಗೆ ಸರಿಯಾದ ಸಮಯ. ಸರಿ ಸರಿ ಬಾ, ಬೇಗ ಹೋಗಿ ನೋಡಿ ಬರೋಣ. ಹೀಗೆ ಅವರು ಮಾತಾಡ್ತಾ ಇದ್ದಾಗ ಗಿರೀಶ್ ಇವರನ್ನು ನೋಡಿದ. ಅಯ್ಯೋ, ಈ ಕಳ್ಳರು ನನ್ನ ಮನೆಯ ಮೇಲೆ ಕಣ್ಣಾಕಿದ್ದಾರೆ, ತಕ್ಷಣ ಈ ಮನೆ ಬಿಟ್ಟು ಹೋಗ್ಬಿಡ್ಬೇಕು. ಹಾಗೆ ಯೋಚನೆ ಮಾಡಿ ಗಿರೀಶ ತನ್ನ ಮಾವ ಅತ್ತೆಯ ಬಳಿ ಬಂದು, ಮಾವ, ನಾನು ಮನೆಗೆ ಹೋಗಿ ಬರ್ತೀನಿ, ನನ್ನ ಗಿಡಗಳಿಗೆ ನೀರಾಕಿಲ್ಲ.
ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಅರೇ ಸುರೇಶ್, ನೀನ್ ಹೇಳಿದ್ದೇನೋ ನಿಜನೇ ಕಣೋ. ಬಾವ ನಾವು ಮಾತಾಡೋದೆಲ್ಲ ಕೇಳಿಸ್ಕೊಂಡು ಕಿವಿ ಕೇಳದ ಹಾಗೆ ನಟನೆ ಮಾಡ್ತಿದ್ದಾರೆ. ಗಿರೀಶನನ್ನು ಫಾಲೋ ಮಾಡ್ಕೊಂಡೇ ಹಿಂದೆನೇ ಹೋದ್ರು. ಗಿರೀಶ ಮನೆಗೆ ಹೋಗಿ ತನ್ನ ಹಣದ ಪೆಟ್ಟಿಗೆಯನ್ನು ತೆಗೆದು, ಹಬ್ಬ, ಆ ಕಳ್ಳರು ನನ್ನ ಮನೆಗೆ ಬರುವುದಕ್ಕೆ ಮುಂಚೆ ನಾನ್ ಬಂದ್ ಸೇರ್ದೆ. ಹಬ್ಬ, ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ತುಂಬಾನೇ ಭಯ ಆಗ್ತಿದೆ. ಸುರೇಶ್ ಗಿರೀಶನಿಗೆ ಕೇಳುವ ಹಾಗೆ, ಲೇ, ಈ ಮನೆಯಲ್ಲಿ ಆ ಗಿರೀಶ ಇದ್ದಾನೆ ಕಣೋ, ಅವನಿರೋನೇ ಒಬ್ಬ. ಆ ಗಿರೀಶನನ್ನು ಕರೆದು ಅವನ ಜೊತೆಯಿಂದ ಹಣ ಕಿತ್ಕೊಂಡೋಗೋಣ. ಆತ್ರ ಪಡ್ಬೇಡ ಕಣೋ, ಆ ಗಿರೀಶ ನಿದ್ರೆ ಮಾಡಿದ ಮೇಲೆ ಆ ಚೀಲವನ್ನು ತಗೊಂಡೋಗೋಣ. ಗಿರೀಶ ಆ ಮಾತನ್ನು ಕೇಳಿ ತುಂಬಾ ಭಯಪಟ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡೇ ಇದ್ದ. ಅಷ್ಟರಲ್ಲಿ ಬೆಳಿಗ್ಗೆನೇ ಆಯಿತು. ಆದರೂ ಕೂಡ ಅವನು ಮನೆಯಿಂದ ಹೊರಗೆ ಬರದೆ ಅವನ ಡಬ್ಬಿಯನ್ನು ಕೈಯಲ್ಲೇ ಇಟ್ಕೊಂಡಿದ್ದ. ಲೇ, ಆ ಗಿರೀಶ ಹೊರಗೆ ಬರದಿದ್ರೆ ನಾವೇ ಮನೆಯೊಳಗೆ ಹೋಗೋಣ ಬಾರೋ. ಹೀಗೆ ಮಾತಾಡ್ತಾ ಇರುವಾಗ, ಹಬ್ಬೋ, ಈ ಕಳ್ಳರು ನನ್ನ ಹಿಂದೆನೇ ಮನೆ ತನಕ ಬಂದಿದ್ದಾರೆ. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಈ ಡಬ್ಬಿಯನ್ನು ನನ್ನ ಮಾವನ ಮನೆಯಲ್ಲಿ ಇಡ್ತೀನಿ. ಅವರ ಹಣವನ್ನು ಅವರಿಗೆ ಕೊಟ್ಟು ನನ್ನ ಹಣವನ್ನು ನಾನ್ ತಗೋತೀನಿ. ಅಲ್ಲಿ ನನ್ನ ಭಾವ ಮೈದ ಕೂಡ ಇದ್ದಾರೆ. ಅಲ್ಲಿ ಕಳ್ಳತನ ನಡೆದ್ರೆ ಅವ್ರ ಮೇಲೇನೆ ಆಗುತ್ತೆ. ಹಾಗೆ ಯೋಚನೆ ಮಾಡಿ ಗಿರೀಶ ತನ್ನ ಹಣದ ಪೆಟ್ಟಿಗೆಯನ್ನು ತೆಗೆದುಕೊಂಡು ಬಂದು, ಮಾವನವರೇ ತಗೊಳ್ಳಿ, ನಿಮಗೂ ನಿಮ್ಮ ಮಗನಿಗೂ ಕೊಡಬೇಕಾದ ಹಣ ನಿಮ್ಮ ಜೊತೆ ಭದ್ರವಾಗಿ ಇರುತ್ತೆ ಅಂತ ತಗೊಂಬಂದಿದ್ದೀನಿ. ಹಾಗೆ ಹೇಳಿ ಹಣವನ್ನು ಕೊಟ್ಟ. ಹೀಗೆ ಭಾವಮೈದುನ ಇಬ್ಬರು ಕಿವುಡನಾದ ಭಾವನಿಂದ ಹಣವನ್ನು ವಸೂಲಿ ಮಾಡಿದ್ರು. ಒಂದಾನೊಂದು ಊರಿನಲ್ಲಿ ರಾಮಣ್ಣ ಎನ್ನುವ ವ್ಯಕ್ತಿ ಇದ್ರು. ಅವರಿಗೆ ಇಬ್ಬರು ಮಕ್ಕಳಿದ್ರು. ಕುಟುಂಬಕ್ಕೋಸ್ಕರ ತುಂಬಾನೇ ಕಷ್ಟಪಟ್ರು. ಮಕ್ಕಳನ್ನು ಬೆಳೆಸಿ ಮದುವೆಯನ್ನು ಕೂಡ ಮಾಡಿಸಿದ್ರು. ದೊಡ್ಡ ಮಗನಾದ ಸೂರ್ಯ ಓದಲು ಹೋಗದೆ ಹೊಲದ ಕೆಲಸ, ಕೈಗೆ ಸಿಕ್ಕಿದ ಸಣ್ಣ ಸಣ್ಣ ಕೆಲಸವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದ. ರಾಮಣ್ಣ ಅವರ ಮನೆಯ ಪಕ್ಕನೇ ದೊಡ್ಡ ಮಗನಿಗೆ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಟ್ರು. ಸಣ್ಣ ಮಗನಾದ ಚಂದ್ರ ತುಂಬಾ ಚೆನ್ನಾಗಿ ಓದಿ ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಸೂರ್ಯನಿಗೆ ಇಬ್ಬರು ಹೆಣ್ಣು ಮಕ್ಕಳು, ಚಂದ್ರನಿಗೆ ಎರಡು ಗಂಡು ಮಕ್ಕಳು. ಆದರೆ ಸೂರ್ಯನಿಗೆ ಚಂದ್ರ ಅಂದ್ರೆ ತುಂಬಾನೇ ಹೊಟ್ಟೆ ಕಿಚ್ಚು ಇತ್ತು. ಚಂದ್ರನಿಗೆ ತಂದೆ ಯಾವ ಕೆಲಸ ಹೇಳಿದ್ರೂ ಸಾಧನೆ ಮಾಡಿ ಬರ್ತಾ ಇದ್ದ. ಸೂರ್ಯ ಮಾತ್ರ ಏನಾದರೂ ಒಂದು ಕಾರಣ ಹೇಳಿ ಕೆಲಸವನ್ನು ತಪ್ಪಿಸ್ಕೊಂಡು ಹೋಗ್ತಾ ಇದ್ದ. ಸೂರ್ಯ ಅವನ ಹೆಂಡತಿ ಮಕ್ಕಳ ಬಗ್ಗೆ ಬಿಟ್ರೆ ಬೇರೆ ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಲಿಲ್ಲ. ತಂದೆ ತಾಯಿ ಅಂದ್ರೆ ಅವನಿಗೆ ಗೌರವನೇ ಇರ್ಲಿಲ್ಲ. ಅವನಿಗೆ ತಕ್ಕ ಹಾಗೆ ಸೂರ್ಯನ ಹೆಂಡತಿಯಾದ ರುಕ್ಮಿಣಿ ಕೂಡ ಹಾಗೇನೇ ಇದ್ಲು. ಏನ್ರಿ, ನಮಗೆ ಈ ಆಸ್ತಿಯಲ್ಲಿ ಎಷ್ಟು ಬರುತ್ತೆ?
ಇವಾಗ ಅದ್ರ ಬಗ್ಗೆ ನಿನಗೆ ಯಾಕೇನೆ? ಅಯ್ಯೋ ಹೇಳ್ರಿ, ನಮಗೆ ಇಬ್ರು ಹೆಣ್ಣು ಮಕ್ಳು, ನಿಮ್ಮ ತಮ್ಮನ ಹಾಗೆ ಹಣ ಬರದಿಲ್ಲ ರೀ. ನಾವೇ ಹಣನ ಕೊಟ್ಕಳ್ಸ್ಬೇಕು, ಇವಾಗಿಂದನೇ ಜಾಗ್ರತೆ ಪಡಿಸ್ಬೇಕಲ್ವಾ? ಭಾಗ ಪಾಲು ಅಂತ ಏನೂ ಇಲ್ಲ, ನಮ್ ತಂದೆದೆಲ್ಲ ನನಗೇನೆ. ಅದೇನ್ರಿ, ನಿಮ್ ತಮ್ಮನಿಗೆ ಕೊಡೋದಿಲ್ವಾ? ಅವನಿಗೆ ಇದ್ರಲ್ಲಿ ಬರುವ ಹಣವನ್ನು ಯಾಕೆ ಕೊಡ್ಬೇಕು? ಚೆನ್ನಾಗಿ ಓದಿದಾನೆ, ಒಳ್ಳೆ ಕೆಲ್ಸದಲ್ಲಿ ಸಂಬಳ ಬರುತ್ತೆ. ಆದ್ರೆ ನನಗೆ ಯಾವ ವಿದ್ಯಾಭ್ಯಾಸ ಇಲ್ದೆ ಯಾವ ಕೆಲ್ಸನೂ ಇಲ್ಲ. ತಂದೆ ತಾಯಿನ ನಾನೇ ತಾನೇ ಇದುವರೆಗೂ ನೋಡ್ಕೊಂಡಿದ್ದೀನಿ. ತಂದೆ ತಾಯಿನ ನೀವೇ ನೋಡ್ಕೊಳ್ತಾ ಇದ್ದೀರಾ? ಈ ಮಾತನ್ನು ನನ್ನನ್ನು ಬಿಟ್ರೆ ಯಾರಿಗೆ ಕೂಡ ಹೇಳ್ಬೇಡ್ರಿ. ನೀವು ನಿಮ್ಮ ತಂದೆ ತಾಯಿನ ನೋಡೋದಿಲ್ಲ ಅಂತ ಊರಲ್ಲಿ ಎಲ್ಲರಿಗೂ ಗೊತ್ತು. ಅದಕ್ಕೆ ಏನೇ, ಅವರು ನನ್ ಜೊತೆ ತಾನೇ ಇದ್ದಾರೆ, ಅವಾಗ ನಾನ್ ನೋಡೋ ರೀತಿ ತಾನೇ. ಇಲ್ಲಿ ನೋಡ್ರಿ, ನಿಮ್ ತಂದೆಯವರು ನಿಮಗೆ ಇಷ್ಟು ದೊಡ್ಡ ಮನೆನ ಕಟ್ಟಿಕೊಟ್ಟಿದ್ದಾರೆ. ನೀವು ಮಾಡಿರುವ ಸಾಲವನ್ನು ಅವರೇ ತೀರಿಸಿ ಇವಾಗ್ಲೂ ನೋಡ್ಕೊಳ್ತಿದ್ದಾರೆ. ಇವಾಗ ಆಸ್ತಿಯೆಲ್ಲ ನಿಮಗೆ ಬೇಕು ಅಂದ್ರೆ ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ನೋಡ್ತಾ ಇರು, ಇದೆಲ್ಲ ನನ್ನ ಕೈಗೆ ಬರುತ್ತೆ. ನಾನು ಮಹಾರಾಜನ ರೀತಿ ಇರ್ತೀನಿ. ಎರಡು ಕೋಟಿ ಆಸ್ತಿ ನನ್ನ ಪಾಲಾದ್ರೆ ನಾನು ಕೋಟೀಶ್ವರನಾಗ್ತೀನಿ. ನೀವು ಕನ್ಸ್ ಕಾಣ್ತಾನೇ ಇರಿ. ಹೀಗೆ ಗಂಡ ಹೆಂಡತಿ ಇಬ್ರು ಎಷ್ಟು ಆಸ್ತಿ ತಮಗೆ ಬರುತ್ತೆ ಅಂತ ಲೆಕ್ಕಾಚಾರವನ್ನು ಹಾಕ್ತಾ ಇದ್ರು. ಹೀಗಿರುವಾಗ ಒಂದು ದಿನ ರಾಮಣ್ಣನಿಗೆ ಮಂಚದ ಮೇಲಿನಿಂದ ಎದ್ದೊಳಲು ಸಾಧ್ಯವಾಗಿರಲಿಲ್ಲ. ತುಂಬಾ ಜ್ವರ ಬಂದು ಮಲಗಿದಲ್ಲೇ ಮಲಗಿದ್ರು. ಮಾತು ಕೂಡ ಮಾತನಾಡಲು ಸಾಧ್ಯವಾಗದೆ ಕಷ್ಟಪಡ್ತಿದ್ರು. ರಾಮಣ್ಣನ ಹೆಂಡತಿಯಾದ ಲಕ್ಷ್ಮಿಗೆ ಏನೂ ಗೊತ್ತಾಗ್ಲಿಲ್ಲ. ಕೆಲಸದ ಆಳುಗಳ ಜೊತೆ ಆಸ್ಪತ್ರೆಗೆ ಕರ್ಕೊಂಡೋಗೋಣ ಅಂತ ಯೋಚನೆ ಮಾಡಿದ್ರು. ಹರೇ ಸೂರ್ಯ! ಅಮ್ಮ ಹೇಳಮ್ಮ, ಏನಾಯ್ತು? ಸೂರ್ಯ, ತಂದೆಗೆ ಹುಷಾರಿಲ್ಲ ಕಣೋ, ಅವರಿಗೆ ತುಂಬಾನೇ ಜ್ವರ ಬಂದಿದೆ. ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು. ನನ್ನಿಂದ ಒಬ್ಳೆ ಕರ್ಕೊಂಡೋಗಕ್ಕೆ ಆಗೋದಿಲ್ಲ, ನೀನು ನನ್ ಜೊತೆ ಬಾರೋ. ನೀವು ಹೋಗಿ ಅಮ್ಮ, ನಾನು ಹಿಂದೆನೇ ಬರ್ತೀನಿ. ಹಾಗೆ ಹೇಳಿ ಲಕ್ಷ್ಮಿಯಮ್ಮನನ್ನು ಕಳಿಸಿದ ಸೂರ್ಯ. ಸೂರ್ಯ ಸಂಭ್ರಮದಿಂದ ಮನೆಯಲ್ಲಿ ಆ ಕಡೆ ಈ ಕಡೆ ಸುತ್ತಾಡ್ತಿದ್ದ. ಏನಾಯ್ತು ರೀ, ಅಷ್ಟೊಂದು ಸಂತೋಷವಾಗಿದ್ದೀರಾ? ರುಕ್ಮಿಣಿ, ಆಸ್ತಿ ನಮ್ ಕೈ ಸೇರುವ ಸಮಯ ಬಂದಿದೆ. ಮಾವ ಆಸ್ತಿನ ನಿಮ್ ಹೆಸ್ರಿಗೆ ಬರಿತಾ ಇದ್ದಾರಾ? ಇಲ್ಲ, ಆ ಕೈ ಸೇರುವ ಸಮಯ ಇವಾಗ ಬಂದಿದೆ. ತಂದೆಗೆ ತುಂಬಾ ಹುಷಾರಿಲ್ಲ ಅಂತೆ, ಮಂಚದಿಂದ ಅವರಿಂದ ಎದ್ದೊಳಲು ಸಾಧ್ಯವಾಗ್ತಿಲ್ಲ ಅಂತೆ. ಅಯ್ಯಯ್ಯೋ, ಹಾಗೇನಾ? ತಂದೆಗೆ ಏನಾಯ್ತು ಅಂತ ಚಿಂತೆ ಮಾಡೋದ್ಬಿಟ್ಟು ಆಸ್ತಿ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಸರಿ ಕಣೆ, ಒಂದ್ಸಲ ಹೋಗಿ ನೋಡಿ ಬರ್ತೀನಿ.
ಬೇಡ ರೀ, ನೀವು ನಿಮ್ ತಂದೆ ಬಗ್ಗೆ ಯೋಚನೆ ಮಾಡಿ ಬೇಜಾರ್ ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ದು, ಹೋಗಿ ನೋಡಿ ಅಂತ ನಾನ್ ಹೇಳಿಲ್ಲ. ಅದ್ಯಾವ ರೋಗನೋ ನಿಮಗೆ ಅಂಟ್ಕೊಂಡ್ರೆ ಮನೆಯಲ್ಲಿ ನಾವೆಲ್ಲ ಇದ್ದೀವಲ್ವಾ? ಮತ್ತೊಂದು ಕಡೆ ಲಕ್ಷ್ಮಿಯಮ್ಮ ತಮ್ಮ ಮಗನಾದ ಸೂರ್ಯನಿಗೋಸ್ಕರ ಕಾದು ಕಾದು ಆನಂತರ ಬೇರೆಯವರ ಸಹಾಯದಿಂದ ರಾಮಣ್ಣನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದ್ಲು. ತಂದೆಯ ಅನಾರೋಗ್ಯದ ಬಗ್ಗೆ ತಿಳಿದ ತಕ್ಷಣ ಚಂದ್ರ ಎಲ್ಲ ಕೆಲಸವನ್ನು ಹಾಗೇನೆ ಬಿಟ್ಟು ಬಂದ. ಅಪ್ಪ, ಅಪ್ಪ, ನಿಮ್ಗೆ ಇವಾಗ ಹೇಗಿದೆಯಪ್ಪ? ಪರವಾಗಿಲ್ಲಪ್ಪ, ಇವಾಗ ಸ್ವಲ್ಪ ಚೆನ್ನಾಗಿದ್ದೀನಿ, ನೀನೇನು ಚಿಂತೆ ಮಾಡ್ಬೇಡ. ಅಮ್ಮ, ತಂದೆಗೆ ಹುಷಾರಿಲ್ಲ ಅಂತ ನೀನಾದ್ರೂ ಅಣ್ಣನಾದ್ರೂ ನನಗೆ ಒಂದ್ ಮಾತು ಹೇಳ್ಬಾರ್ದಾ? ಯಾರೋ ಊರಿನವರು ಹೇಳಿಯೇ ನನಗೆ ಗೊತ್ತಾಗ್ಬೇಕಾ? ಏ ಚಂದ್ರ, ನಿಮ್ಮ ತಂದೆಗೆ ಹುಷಾರಿಲ್ಲ ಅಂತ ನಿಮ್ಮ ಅಣ್ಣನ ಬಳಿ ಹೋಗಿ ಹೇಳ್ದೆ ಕಣೋ. ನೀವು ಹೋಗಿ ಹಿಂದೇನೆ ಬರ್ತೀನಿ ಅಂತ ಹೇಳಿದವನು ಇದುವರೆಗೆ ಮನೆಗೆ ಬಂದಿಲ್ಲ ಕಣೋ. ನಾವು ಹೋದ್ರೆ ಅವನು ಸಂತೋಷವಾಗಿರ್ಬೋದು ಅಂತ ತಿಳ್ಕೊಂಡಿದ್ದಾನೆ ನಿಮ್ಮ ಅಣ್ಣ. ಅವನ ಪರಿಸ್ಥಿತಿ ಹೇಗಿದೆಯೋ ಏನೋ, ಏನೋ ಕಾರಣದಿಂದನೇ ನನ್ನ ನೋಡ್ಲಿಕ್ಕೆ ಅವನು ಬಂದಿರೋದಿಲ್ಲ. ಅವನು ಯಾವತ್ತಾದ್ರೆ ನಮ್ ಬಗ್ಗೆ ಚಿಂತೆ ಮಾಡಿದಾನ? ನಿಮ್ಗೆ ಹುಷಾರಿಲ್ಲ ಅಂತ ತಿಳಿದ ತಕ್ಷಣ ಎಲ್ಲೋ ದೂರದಲ್ಲಿರುವ ಚಂದ್ರ ನಮ್ನ ನೋಡಕ್ ಬಂದಿಲ್ವಾ? ಮನೆ ಹತ್ರ ಇರೋನಿಗೆ ಏನ್ರಿ ಕೆಲ್ಸ? ಅಮ್ಮ, ನಾನು ಹೋಗಿ ಅಣ್ಣನ್ ಜೊತೆ ಮಾತಾಡ್ತೀನಿ. ಚಂದ್ರಂ ಸೂರ್ಯನ ಮನೆಗೆ ಬಂದ. ಸೂರ್ಯ ಚಂದ್ರನನ್ನು ನೋಡಿ ತನ್ನ ಮನಸ್ಸಲ್ಲಿ ಹೀಗೆ ಯೋಚನೆ ಮಾಡ್ದ, ತಮ್ಮ ಊರಿಂದ ಬಂದಿದ್ದಾನೆ ಅಂದ್ರೆ ತಂದೆ ತೀರ್ಕೊಂಡಿರ್ಬೇಕು. ಅಣ್ಣ, ಅಯ್ಯೋ ತಮ್ಮ, ಈ ರೀತಿ ಅನ್ಯಾಯ ನಮಗೆ ಆಗುತ್ತೆ ಅಂತ ನಾನು ತಿಳ್ಕೊಂಡಿಲ್ಲ ಕಣೋ. ಇವಾಗ ಏನಾಯ್ತಣ್ಣ? ತಂದೆಗೆ ಹೀಗೆ ಆಗುತ್ತೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಕಣೋ. ಏನೋ ಸಣ್ಣದಾಗಿ ಹುಷಾರಿಲ್ಲ ಅಂತ ನಾನು ತಿಳ್ಕೊಂಡಿದ್ದೆ, ಆದ್ರೆ ಪ್ರಾಣ ಹೋಗುತ್ತೆ ಅಂತ ನಾನು ತಿಳ್ಕೊಂಡೇ ಇರ್ಲಿಲ್ಲ. ಇವಾಗ ತಂದೆ ತುಂಬಾ ಚೆನ್ನಾಗಿದ್ದಾರೆ. ಅದನ್ನು ಕೇಳಿ ಸೂರ್ಯನ ತಲೆ ಮೇಲೆ ಬಂಡೆಕಲ್ಲು ಬಿದ್ದಂತಾಯಿತು. ತನ್ನ ಆಸೆ ನೆರವೇರಲಿಲ್ಲ ಅಂತ ಚಿಂತೆ ಮಾಡ್ತಾ ಇದ್ದ. ಆದ್ರೆ ಅಣ್ಣ, ನೀನು ಪಕ್ಕದಲ್ಲೇ ಇದ್ದೀಯಾ ತಾನೆ? ತಂದೆ ತಾಯಿ ಹೇಗಿದ್ದಾರೆ ಅಂತ ನೀನು ಯಾಕೆ ಹೋಗಿ ನೋಡ್ಲಿಲ್ಲ? ನೀನೇನಪ್ಪ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡಿದ್ದೀಯಾ. ಅಪ್ಪ ಅಮ್ಮನ್ಗೆ ಕೂಡ ನೀನು ಅಂದ್ರೆ ತುಂಬಾನೇ ಇಷ್ಟ, ನಾನು ಅಂದ್ರೆ ಅವರಿಗೆ ಲೆಕ್ಕಕ್ಕಿಲ್ಲ. ತಂದೆ ತಾಯಿನ ನಾವು ಭಾರ ಅಂತ ತಿಳ್ಕೊಬಾರ್ದು. ಅವರು ಮಾತ್ರ ನಮ್ಮನ್ನ ಭಾರ ಅಂತ ತಿಳ್ಕೊಂಡಿದ್ದಿದ್ರೆ ಇವಾಗ ನೀನು ಈ ಸ್ಥಾನದಲ್ಲಿ ನಿಂತ್ಕೊಂಡಿರ್ಲಿಲ್ಲ. ನಿನಗೆ ಮನೆನೂ ಕಟ್ಟಿಕೊಟ್ಟು ನಿನ್ನ ಸಾಲವನ್ನು ತೀರಿಸಿ ನಿನ್ನ ಎಲ್ಲ ಖರ್ಚುಗಳನ್ನು ಅವರೇ ನೋಡ್ಕೊಳ್ತಿದ್ದಾರೆ. ಆಸ್ತಿಗೋಸ್ಕರ ಎಷ್ಟೋ ನಾಟಕ ಮಾಡ್ತೀಯೋ ಚಂದ್ರ, ಏನೋ ದೊಡ್ಡ ಇವನಂಗೆ ನೀನ್ ಬಂದ್ ಮಾತಾಡ್ತಿದ್ದೀಯಾ. ಆ ಮಾತು ಕೇಳಿ ಚಂದ್ರನಿಗೆ ತುಂಬಾನೇ ಬೇಜಾರಾಯಿತು. ಮತ್ತೆ ಅವನು ಅಲ್ಲಿ ನಿಲ್ಲದೆ ಅಲ್ಲಿಂದ ಹೊರಟು ಹೋದ. ಲಕ್ಷ್ಮಿಯಮ್ಮ ಬಾಗಿಲ ಹತ್ರ ನಿಂತ್ಕೊಂಡು ಚಂದ್ರನಿಗೋಸ್ಕರ ಕಾಯ್ತಾ ಇದ್ರು. ಚಂದ್ರ, ಅಣ್ಣ ಇವಾಗಾದ್ರೂ ಬನ್ನ?
ಇವಾಗ ಬರ್ತಾನಂತಮ್ಮ, ಏನೋ ಸಣ್ಣ ಕೆಲ್ಸ ಇದೆ ಅಂತೆ. ಹಾಗೆ ಏನೋ ಒಂದು ಕಾರಣ ಹೇಳಿ ಮನೆಯೊಳಗೆ ಹೋದ. ಆದ್ರೆ ಲಕ್ಷ್ಮಿಯಮ್ಮನಿಗೆ ಗೊತ್ತು ಸೂರ್ಯ ಬರದಿಲ್ಲ ಅಂತ. ಎರಡು ದಿನಗಳ ನಂತರ ಚಂದ್ರ ಅಲ್ಲಿಂದ ಹೊರಟೋದ. ಹೋಗುವಾಗ ತಂದೆ ತಾಯಿಯನ್ನು ನೋಡಿ ಈ ರೀತಿ ಹೇಳಿದ. ಅಪ್ಪ, ಅಮ್ಮ, ನೀವು ನನ್ನ ಓದಿಸಿ ನನಗೆ ಒಂದು ಒಳ್ಳೆ ಕೆಲಸ ಕೊಡ್ಸಿದೀರಾ. ದೇವರ ದಯೆಯಿಂದ ನನಗೆ ಇಬ್ಬರು ಗಂಡು ಮಕ್ಕಳೇ. ನನ್ನ ಹೆಂಡತಿ ಸ್ವಾತಿ ಕೂಡ ಹಣಕ್ಕೋಸ್ಕರ ಆಸೆ ಪಡುವವಳಲ್ಲ. ಅದ್ರಿಂದ ಯಾವಾಗಾದ್ರೂ ನೀವು ಈ ಆಸ್ತಿಯನ್ನು ಅಣ್ಣನಿಗೆ ಕೊಟ್ಬಿಡಿ. ಅಣ್ಣ ಮಾತ್ರ ನಿಮಗೆ ನಿಜವಾದ ವಾರಿಸು. ಹೋಗಿ ಬರ್ತೀನಿ. ಹಾಗೆ ಹೇಳಿ ಚಂದ್ರ ಅಲ್ಲಿಂದ ಹೊರಟೋದ. ರಾಮಣ್ಣ ಲಕ್ಷ್ಮಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಆಗ ಸೂರ್ಯನ ತೋಟದಲ್ಲಿ ಕೆಲಸ ಮಾಡುವ ವೀರಯ್ಯ ಅಲ್ಲಿಗೆ ಬಂದ. ಅಯ್ಯ ರಾಮಣ್ಣನವರೇ, ಅಮ್ಮ ಲಕ್ಷ್ಮಮ್ಮ, ನಡೆದ ವಿಚಾರವನ್ನು ನಾನ್ ನಿಮ್ಗೆ ಹೇಳ್ತೀನಿ. ನಿಮ್ಮ ಮನೆಯ ಉಪ್ಪು ತಿಂದವನು ನಾನು. ನಿಮ್ ಜೊತೆ ಯಾವ ವಿಚಾರವನ್ನು ಮುಚ್ಚಿ ಇಡಬಾರ್ದು ಅಂತ ಹೇಳ್ತಿದ್ದೀನಿ. ಹಾಗೆ ಹೇಳಿ ಅಣ್ಣ ತಮ್ಮ ಇಬ್ರು ಮಾತಾಡಿದ ವಿಚಾರವನ್ನು ಅವರಿಗೆ ಹೇಳಿದ. ಅದನ್ನು ಕೇಳಿ ತಂದೆ ತಾಯಿ ಇಬ್ರು ತುಂಬಾನೇ ದುಃಖಪಟ್ರು. ಅಯ್ಯೋ, ಚಂದ್ರ ಎಷ್ಟು ದುಃಖಪಟ್ಟಿರ್ತಾನೆ ರೀ. ನೋಡಿದೀಯಾ ಲಕ್ಷ್ಮಿ, ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಸ್ವಂತ ಮಗ ಆಸ್ತಿಗೋಸ್ಕರ ಎಷ್ಟು ಆಸೆ ಪಡ್ತಿದ್ದಾನೆ ಅಂತ. ಅನಾಥ ಅಂತ ನೋಡಿದಿಕ್ಕೆ ನಮ್ಮನ್ನು ತಲೆ ಮೇಲೆ ಇಟ್ಕೊಂಡು ನೋಡ್ತಾನೆ ಚಂದ್ರ. ತಪ್ಪಿಲ್ಲ, ಇವಾಗ ನಾನು ಕೂಡ ಒಂದು ತೀರ್ಮಾನಕ್ಕೆ ಬರ್ತೀನಿ. ವೀರಯ್ಯ, ವಕೀಲವರನ್ನು ಕತ್ತಲಾಗ್ತಾ ಇರುವಾಗ ಯಾರಿಗೂ ಗೊತ್ತಾಗದೆ ಮನೆ ಕರ್ಕೊಂಬ. ಆಯ್ತು ಅಯ್ಯ. ಸ್ವಲ್ಪ ದಿನಗಳ ನಂತರ ರಾಮಯ್ಯನಿಗೆ ಮತ್ತೆ ಅನಾರೋಗ್ಯ ಸಮಸ್ಯೆ ಏರ್ಪಟ್ಟು ಅವರು ಮರಣ ಹೊಂದಿದ್ರು. ಅವರ ಬಗ್ಗೆ ತಿಳಿದವರೆಲ್ಲ ಕಣ್ಣೀರನ್ನು ಹಾಕ್ತಾ ಇದ್ರು. ಸೂರ್ಯ ರುಕ್ಮಿಣಿ ಕೂಡ ಎಲ್ಲರ ಮುಂದೆ ನಟನೆ ಮಾಡುತ್ತಾ ಕಣ್ಣೀರನ್ನು ಹಾಕಿದ್ರು. ಚಂದ್ರ ಮತ್ತು ಸ್ವಾತಿ ತುಂಬಾ ದುಃಖದಿಂದ ಬಂದು ಲಕ್ಷ್ಮಿಯಮ್ಮನ ಬಳಿ ಕುಳಿತುಕೊಂಡ್ರು. ನೋಡಿದ್ರ ಮತ್ತೆ ನಿಮ್ಮ ತಮ್ಮನ ನಾಟಕ? ಏನೇ ನಾಟಕ ಮಾಡಿದ್ರು ಅವಂದು ಏನಿಲ್ಲಿ ನಡೆಯೋದಿಲ್ಲ. ಶಾಸ್ತ್ರಗಳು ಎಲ್ಲ ಮುಗಿದ ನಂತರ ಸೂರ್ಯ ಚಂದ್ರನನ್ನು ನೋಡಲು ಅವನ ಬಳಿ ಬಂದ. ಚಂದ್ರ, ರಾಮಣ್ಣನಿಗೆ ನಾನು ರಕ್ತ ಸಂಬಂಧದ ಮಗ, ಅದಕ್ಕೋಸ್ಕರ ಆಸ್ತಿಯೆಲ್ಲ ನನಗೇನೆ ಬರ್ಬೇಕು. ಇದ್ರಲ್ಲಿ ನಿನಗೇನಾದ್ರೂ ಅಭ್ಯಂತರ ಇದೆಯಾ? ಇಲ್ಲ ಅಣ್ಣ, ನೀವು ಹೇಳಿದ್ದು ನಿಜಾನೇ. ಸೂರ್ಯ ಅವನ ಮಾತನ್ನು ಕೇಳಿ ಗಾಳಿಯಲ್ಲಿ ತೇಲಾಡ್ತಿದ್ದ. ಆಸ್ತಿಯೆಲ್ಲ ಅವನ ಹೆಸರಿಗೆ ಸೇರುತ್ತೆ ಅಂತ ಸಂತೋಷ ಪಡ್ತಿದ್ದ. ಆದರೆ ಎಲ್ಲ ವಿಚಾರ ವಕೀಲವರಿಗೆ ಗೊತ್ತು. ನಿಮಗೆ ನೀವೇ ತೀರ್ಮಾನ ಮಾಡ್ಕೊಂಡ್ರೆ ನಮ್ಮಂಥವರೆಲ್ಲ ಯಾಕಪ್ಪ?
ನಿಮ್ನ ಯಾರಿಲ್ಲಿಗೆ ಬರಕ್ಕೇಳಿದ್ರು ವಕೀಲರೇ? ನಿಮ್ಮ ತಂದೆಯವರು ನನಗೆ ಕೊಟ್ಟಂತಹ ಬಿಲ್ವವನ್ನು ತಂದಿದ್ದೀನಿ. ನಿಮ್ಮ ತಂದೆಯವರು ನನ್ನಿಂದ ಬರೆಸಿದ ಆಸ್ತಿಪತ್ರವನ್ನು ತಂದಿದ್ದೀನಿ. ಸೂರ್ಯ ಮುಖವನ್ನು ಸಪ್ಪೆ ಮಾಡಿಕೊಂಡು ವಕೀಲರನ್ನು ನೋಡಿದ. ಇದನ್ನ ನಾನು ಓದ್ತೀನಿ ಕೇಳಿ. ಈ ಆಸ್ತಿಯೆಲ್ಲ ನನ್ನ ಸಣ್ಣ ಮಗನಾದ ಚಂದ್ರನಿಗೆ ಸೇರ್ಬೇಕು. ದೊಡ್ಡ ಮಗನಾದ ಸೂರ್ಯನಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ಬೇಕು. ಒಂದು ವೇಳೆ ಚಂದ್ರನಿಗೆ ಆಸ್ತಿ ಬೇಡ ಅಂದ್ರೆ ಈ ಆಸ್ತಿಯನ್ನು ಅನಾಥಾಶ್ರಮಕ್ಕೆ ಬರ್ದಿಡ್ಬೇಕು. ಇನ್ನೊಂದು ವಿಷಯ ಏನಂದ್ರೆ, ಸೂರ್ಯನಿಗೆ ಇನ್ನಷ್ಟು ಕೋಪ ಬಂತು. ವಕೀಲರು ಮಾತಾಡ್ತಾ ಇರುವಾಗನೇ ಮಧ್ಯೆ ಬಂದು ಜೋರಾಗಿ ಕಿರುಚಿದ. ಅನಾಥ ಮಗನಾದ ಇವನಿಗೆ ಎರಡು ಕೋಟಿ ಆಸ್ತಿನಾ? ಸ್ವಂತ ಮಗನಾದ ನನಗೆ ಇಪ್ಪತ್ತು ಲಕ್ಷ ಆಸ್ತಿನಾ? ನನಗೆ ಎಲ್ಲ ಆಸ್ತಿನೂ ಬೇಕು. ಇಪ್ಪತ್ತು ಲಕ್ಷನಾ? ಆ ಇಪ್ಪತ್ತು ಲಕ್ಷ ಮಾತ್ರ ನನಗೆ ಯಾಕೆ ಬೇಕು? ಅದೇ ನಾನು ಕೂಡ ಹೇಳಕ್ ಬಂದಿದ್ದು. ಇನ್ನೊಂದು ವಿಚಾರ ಏನು ಅಂದ್ರೆ, ಸೂರ್ಯನಿಗೆ ಕೊಟ್ಟಂತಹ ಇಪ್ಪತ್ತು ಲಕ್ಷ ಹಣ ಬೇಡ ಅಂತ ಹೇಳಿದ್ರೆ ಅದು ಕೂಡ ಚಂದ್ರನಿಗೇನೆ ಹೋಗಿ ಸೇರುತ್ತೆ. ವಕೀಲವರೇ, ನನಗೆ ಈ ಆಸ್ತಿ ಬೇಡ ಅಂತ ನಮ್ಮ ತಂದೆಯವರಿಗೆ ಮೊದಲೇ ಹೇಳಿದ್ದೆ. ನಮ್ಮ ತಂದೆಯವರು ಮೊದಲೇ ಬರೆದಿಟ್ಟಂತಹ ಪತ್ರವಾಗಿರಬೇಕಿದು. ಇಲ್ಲಪ್ಪ ಚಂದ್ರ, ಕಳೆದ ಸಲ ನೀನು ಬಂದು ಹೋದ್ಮೇಲೆ ನಿಮ್ಮಣ್ಣ ಮಾತಾಡಿದ ವಿಷಯ ಎಲ್ಲ ನಿಮ್ಮ ತಂದೆಗೆ ಗೊತ್ತಾಯಿತು. ಆಮೇಲೇನೆ ಈ ರೀತಿ ಪತ್ರವನ್ನು ಬರೆದಿದ್ದು. ವಕೀಲವರೇ, ಅವರ ತಂದೆ ಯಾಕೆ ಹಾಗೆ ಮಾಡಿದ್ದು ಅಂತನೂ ಹೇಳ್ಬಿಡಿ. ಅರೆ ಸೂರ್ಯ, ಇದುವರೆಗೆ ನಿನಗೆ ನಾನು ಯಾವ ಕೊರತೆಯನ್ನೂ ಇಟ್ಟಿಲ್ಲ. ಆದ್ರೆ ನಿನಗೆ ನಮ್ಮ ಮೇಲೆ ಒಂಚೂರು ಕೂಡ ಕನಿಕರವಿಲ್ಲ. ಅನಾಥನಾದ ಚಂದ್ರನೇ ನಮಗೆ ದಿಕ್ಕಾಗಿದ್ದು. ಒಂದು ತುತ್ತು ಅನ್ನ ಹಾಕಿದಿಕ್ಕೆ ಚಂದ್ರ ನಮ್ಮನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ, ರಕ್ತ ಹಂಚಿಕೊಂಡು ಹುಟ್ಟಿದ ನೀನು ನಮ್ಮ ಮೇಲೆ ದುರಂಕಾರವನ್ನು ತೋರಿಸಿದೆ. ನೀನು ಕೆಲಸಕ್ಕೆ ಅಂತ ಸಾಲ ಮಾಡಿದ ಹದಿನೈದು ಲಕ್ಷ ನಾನು ತೀರ್ಸಿದ್ದೀನಿ. ನಿನ್ನ ಮನೆಯನ್ನು ಇಪ್ಪತ್ತು ಲಕ್ಷ ಕೊಟ್ಟು ಕಟ್ಟಿಕೊಟ್ಟಿದ್ದೀನಿ. ಇದಕ್ಕೆ ಮೇಲೂ ನಿನಗೇನಾದ್ರೂ ಬೇಕು ಅಂತ ನೀನು ಆಸೆ ಪಟ್ರೆ ನಾವು ಚಂದ್ರನಿಗೆ ಮೋಸ ಮಾಡಿದ ಹಾಗೆ. ಚಂದ್ರ, ನೀನು ಈ ಆಸ್ತಿಯನ್ನು ತಗೋಬೇಕು ಅನ್ನೋದೇ ನಿಮ್ಮ ತಂದೆಯ ಕೊನೆಯ ಆಸೆಯಾಗಿತ್ತು. ನಾನಿದ್ನ ನಿನ್ಗೆ ಕೊಡ್ತೀನಿ. ಸೂರ್ಯನಿಗೆ ಏನು ಮಾತನಾಡಲು ಸಾಧ್ಯವಾಗದೆ ತಲೆಯನ್ನು ಕೆಳಗೆ ಬಾಗಿಸಿದ. ಚಂದ್ರ ದುಃಖ ಪಟ್ಕೊಂಡು ಅಲ್ಲಿಂದ ಲಕ್ಷ್ಮಿಯಮ್ಮನ ಕರ್ಕೊಂಡೋದ.